ಕೃಷ್ಣರಾಜಸಾಗರ ಅಣೆಕಟ್ಟೆ ಭರ್ತಿಯಾದ ಹಿನ್ನೆಲೆಯಲ್ಲಿ ಭಾನುವಾರ ಬೇಬಿಮಠ ಮತ್ತು ಚಂದ್ರವನ ಆಶ್ರಮದ ಡಾ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಯವರು ನದಿಗೆ ಬಾಗಿನ ಅರ್ಪಿಸಿದರು.
ಪರಿಕಲ್ಪಯಾಮಿ ಗಂಧದ್ವಾರಾಂಧರಾದರ್ಶ್ಯಾಂ ನಿತ್ಯವಸ್ತಾಂ ಕರಿಷ್ಣೆ ಈಶ್ವರೇಕಂ ಸರ್ವಭೂತ.
ನಂತರ ಮಾತನಾಡಿದ ಅವರು, ನಾಡಿಗೆ ಸುಭಿಕ್ಷವಾಗಲಿ, ಕಾವೇರಿ ಪ್ರಾಂತ್ಯದ ಕೃಷಿಕರು ಸಂತೋಷದಿಂದ ಫಸಲು ಬೆಳೆಯಲಿ, ಕಾವೇರಿ ಮಾತೆ ಪ್ರತಿ ವರ್ಷವೂ ತುಂಬಿ ಹರಿಯಲಿ ಎಂದರು. ಕಾವೇರಿ ನದಿ ತೀರದಲ್ಲಿ ಇರುವವರು ನದಿಯನ್ನು ಕಲುಷಿತ ಮಾಡಬಾರದು, ಕಾವೇರಿ ನಮ್ಮ ತಾಯಿ ಇದ್ದಂತೆ ನಮ್ಮ ತಾಯಿಯ ಮಡಿಲಿಗೆ ಕಸವನ್ನು ಎಂದಿಗೂ ಹಾಕಬಾರದು, ಪ್ರಕೃತಿ ದತ್ತವಾಗಿರುವಂತೆ ನದಿ ಸಂರಕ್ಷಿಸಿ ಎಂದರು.
ಪ್ರತಿ ವರ್ಷ ಇಲ್ಲಿ ಪ್ರಸಾದವನ್ನು ಬರೋರಿಗೊಂದು ಸ್ವಲ್ಪ ಪ್ರಸಾದವನ್ನು ಕೊಟ್ಟು, ಸ್ವೀಟನ್ನು ಕೊಟ್ಟು, ಬಾಗಿಣವನ್ನು ಬಿಟ್ಟು ಮತ್ತು ಎಲ್ಲ ರೀತಿಯ ಸಂಕಲ್ಪಗಳೇನಂತಂದರೆ, ರೈತರಿಗೆ ಬಹಳಷ್ಟು ಸಂದರ್ಭಗಳಲ್ಲಿ ತೊಂದರೆ ಆಗುವಂಥದ್ದು, ನಮ್ಮ ಗ್ರಾಮಾಂತರ ಪ್ರದೇಶದ ಜನರಿಗೆ ತೊಂದರೆ ಆಗುವಂಥದ್ದನ್ನು ನಾವು ಗಮನಿಸ್ತೀವಿ. ರೈತರಿಗೆ ತುಂಬ ಮಳೆ ಆದ್ರೂ ಕಷ್ಟ, ಮಳೆ ಇಲ್ಲ ಅಂದರೂ ಕಷ್ಟ. ಅತಿವೃಷ್ಟಿ ಅನಾವೃಷ್ಟಿಗಳು ಆಗದೇ ಇರಲಿ ಅಂತೇಳಿ ಕಾವೇರಿ ಮಾತೆಯಲ್ಲಿ ಸ್ಮರಣೆ ಮಾಡ್ಕೊಳ್ತಾ, ನಮ್ಮ ಕನ್ನಂಬಾಡಿ ಕಟ್ಟೆ ಯಾವಾಗಲೂ ತುಂಬಿರಲಿ ಅನ್ನೋದು ನಮ್ಮ ಆಶಯ. ಮತ್ತು ಜೊತೆಗೆ ನಮ್ಮ ದೇಶದ ಸೈನಿಕರಿಗೆ ಒಳ್ಳೆಯದಾಗಲಿ ಅನ್ನೋ ಈ ಒಂದು ಸಂಕಲ್ಪವನ್ನು ಮಾಡಿದ್ದೀವಿ. ರೈತರಿಗೆ ಒಳ್ಳೆಯದಾಗಲಿ ಅಂತ ಸಂಕಲ್ಪ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಶಾಂತಿ ಮತ್ತು ನೆಮ್ಮದಿ ಮತ್ತು ಸಮಾಧಾನ ಮತ್ತು ತೃಪ್ತಿ ಮತ್ತು ಸಿಕ್ಕಲಿ ಅಂತೇಳಿ ಸಂಕಲ್ಪವನ್ನು ಮಾಡಿದ್ದೀವಿ ನಾವೆಲ್ಲ ಸೇರಿ ಭಕ್ತಾದಿಗಳು. ಹಾಗಾಗಿ ಶ್ರೀಮಠ ಅರ್ಸೋದೇನಂತಂದರೆ, ಈ ಕಾವೇರಿ ನೀರಲ್ಲಿ ಯಾರ್ಯಾರು ಕಾವೇರಿ ಹಂಚಲ್ಲಿದ್ದಾರೋ ಯಾವುದೇ ಕಲುಷಿತ ಮಾಡದೆ ಕಾವೇರಿಯನ್ನು ಸ್ವಚ್ಛತೆಯಾಗಿ ಇಡಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ನಮಗೆ ತಾಯಿ ಮಡಿಲು, ನಮ್ಮ ತಾಯಿ ಮಡಿಲು ಎಷ್ಟು ಶ್ರೇಷ್ಠನೋ ಹಾಗೆ ಕಾವೇರಿಯ ಮಡಿಲುನು ಅಷ್ಟೇ ಶ್ರೇಷ್ಠ. ನಮ್ಮ ತಾಯಿಯ ಮಡಿಲಿಗೆ ಕಸ ಹಾಕೋದು ಒಂದೇ, ಕಾವೇರಿಗೆ ಕಸ ಹಾಕೋದು ಒಂದೇ, ಕಲುಷಿತವಾದಂಥದ್ದನ್ನು ಬಿಡೋದು ಒಂದೇ, ನಾವು ಕಲುಷಿತವಾದಂಥದ್ದನ್ನ ತಾಯಿ ಮಡಿಲಿಗೆ ಹಾಕೋದು ಒಂದೇ. ಹಾಗಾಗಿ ಪರಿಶುದ್ಧತೆಯಿಂದ ಕಾಪಾಡಿ. ಪ್ರಕೃತಿಯನ್ನು ನೀವೆಷ್ಟು ರಕ್ಷಣೆ ಮಾಡ್ತೀರೋ ಪ್ರಕೃತಿ ನಿಮ್ಮನ್ನು ರಕ್ಷಣೆ ಮಾಡ್ತದೆ ಅನ್ನೋ ಮಾತನ್ನು ಹೇಳ್ತಾ, ಪ್ರಕೃತಿಯನ್ನು ಉಳಿಸಿ ಬೆಳೆಸಿ ನೀವು ಬೆಳೀರಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ಅಖಿಲ ಭಾರತ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾಧ್ಯಕ್ಷ ಆನಂದ, ಉದ್ಯಮಿಗಳಾದ Virupakshappa, Shivaramaiah, Amritesh, SE Girish, CJ Muthanna, Mahantesh, Suma Sanjay, KRS Veeranna, KB Shivaramaiah, Chandravana ಮಠದ ಆಡಳಿತಾಧಿಕಾರಿ ಚಿಕ್ಕತಿಮ್ಮಯ್ಯ ಇತರರು ಇದ್ದರು.